ಹಲೋ.
ಹಾಂ ಸರ್, ಹೇಳಿ.
ಮೇಡಮ್, ಇದು ಬ್ಯೂಟಿ ಪಾರ್ಲರ್ದೊಂದು ಫೋಟೋಸ್ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೇಳಿ.
ಏನು ಸೇಲ್ಗಿದೆ ಇದು?
ಹಾಂ, ಹೌದು ಸರ್.
ಇದು ಯಾವಾಗ ಮಾಡಿದ್ದೆ ನೀವು ಇದನ್ನ?
ಸರ್, ಇದು 5 ಇಯರ್ ಬ್ಯಾಕ್ ಅದು ರನ್ನಿಂಗ್ ಪಾರ್ಲರು.
ಹಾಂ.
ನಾನು ತೊಗೊಂಡು ಒಂದು 4-5 ಮಂತ್ ಆಯಿತು.
ಹೌದಾ? ಇದು ಬಿಲ್ಡಿಂಗ್ ಏನು ನಿಮ್ಮ?
ಹಾಂ, ನನಗೆ ಎಮರ್ಜೆನ್ಸಿ ಇರೋದಕ್ಕೆ ಕೊಡ್ತಾ ಇರೋದು.
ಹೌದಾ?
ಹಾಂ.
ಇದು ಬಿಲ್ಡಿಂಗ್ ನಿಮ್ಮ ನೇಮಲ್ಲಿ ಐತಾ ಏನು?
ಬಿಲ್ಡಿಂಗ್ ನಮ್ಮ ನೇಮಲ್ಲಿ ಅಲ್ಲ ಸರ್. ಈಗ ಒಂದು ಶಾಪ್ನ ನಾವು ವಹಿಸ್ಕೊಂಡ್ವಿ ಅಂದಾಗ ನಮ್ಮ ಹೆಸ್ರಲ್ಲಿ ಅಗ್ರಿಮೆಂಟ್ ಇರುತ್ತೆ.
ಹಾಂ ಹಾಂ ಹಾಂ.
ಹಾಗೆ ಈಗ ನಾವು ಆ ಪಾರ್ಲರ್ ಹೇಗಿದೆಯೋ ಹಾಗೆ ಕೊಡ್ತಾ ಇದೀವಿ. ಪಾರ್ಲರ್ ಯಾರಾದರೂ ಮಾಡೋರಿದ್ದರೆ ತೊಗೋಬೋದು ಅಂತ.
ಪಾರ್ಲರ್ ಗೆಟಪ್, ಪಾರ್ಲರ್ ಅದು ಗೆಟಪ್ ಹಂಗೆ ಕೊಡ್ತಾ ಇದ್ದೀರಾ?
ಹಾಂ, ಹೌದು ಸರ್. ಏನಿದೆ ಇದು ಮೆಟೀರಿಯಲ್ಸ್ ಎಲ್ಲ ಹಾಗೆ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
₹1 ಲಕ್ಷ ಅಡ್ವಾನ್ಸ್ ಆ್ಯಡ್ ಆಗುತ್ತೆ ಅದರಲ್ಲೇ.
ಹ್ಞೂ ಹ್ಞೂ.
ನಮ್ಮ ಅಮೌಂಟಿಗೆ ಬಂದರೆ ಪೂರ್ತಿ ಹಾಗೆ ಕೊಡ್ತೀವಿ. ಮಂತ್ಲಿ 8,500 ರೆಂಟು.
ರೆಂಟ್ 8,500 ಇದೆಯಾ ಮಂತ್ಲಿ?
ಹಾಂ, ಮಂತ್ಲಿ, ಹೌದು.
ಲೊಕೇಶನ್ ಎಲ್ಲಿ ಇದು ಇರೋದು?
ಸೂರ್ಯ ಬೇಕ್ರಿ ಸರ್ಕಲೇನೆ.
ಸೂರ್ಯ ಬೇಕ್ರಿ, ಮೈಸೂರಾ?
ಹಾಂ, ಹೌದು ಸರ್, ಮೈಸೂರು.
ಮೈಸೂರು. ಮೆಟೀರಿಯಲ್ ಏನೇನು ಐತೆ ಮೇಡಮ್ ಒಳಗಡೆ?
ಸರ್, ಫೋಟೋಸ್ ಇದೆಯಲ್ಲ, ಆ ಫೋಟೋಸಲ್ಲಿ ಏನೇನಿದೆ ಎಲ್ಲ ಇದೆ ಸರ್.
ಹಾಂ. ಬಟ್ ಎಲ್ಲ ಸೇಲ್ಗೈತೆ?
ಹೌದು ಸರ್.
ನೀವು
ಇಂಟೀರಿಯರ್ ಡಿಸೈನ್ಸ್ ಎಲ್ಲ ಮಾಡಿಸಿದ್ದೀವಲ್ಲ, ಅದು ಹೇಗಿದೆಯೋ ಹಾಗೆ ಬಿಟ್ಬಿಟ್ಟು ಬರ್ತಾ ಇರ್ತೀವಿ ಅಷ್ಟೇ, ಏನೂ ತೊಗೊಳಲ್ಲ.
ಹ್ಞೂ. ಹೌದಾ?
ಹೌದು ಸರ್.
ಎಲ್ಲ ಸೇರಿ ಹೇಳ್ತಾ ಇದ್ದೀರಾ?
ಹೌದು ಸರ್. ₹1 ಲಕ್ಷ ಅಡ್ವಾನ್ಸು, ಮೆಟೀರಿಯಲ್ಸು, ಇಂಟೀರಿಯರ್ ಡಿಸೈನು ಪ್ರತಿಯೊಂದು ಸೇರಿ ಅಷ್ಟು ಹೇಳ್ತಾ ಇರೋದು.
ಮೈಸೂರಲ್ಲಿ. ಹೌದಾ?
ಹಾಂ.
ಇದು ಎಲ್ಲ ಥರ ಬ್ಯೂಟಿ ಪಾರ್ಲರ್ ಎಲ್ಲ ಥರ ಇದು ಇರುತ್ತಲ್ಲ ಮೆಟೀರಿಯಲ್ಸು?
ಓನ್ಲಿ ಲೇಡೀಸು ಸರ್. ಹಾಂ, only ladies beauty parlour, but ಎಲ್ಲ ಥರ ಮೆಟೀರಿಯಲ್ಸ್ ಇದೆ.
ಹಾಂ ಹಾಂ, ಲೇಡೀಸ್ ಮಾತ್ರನಾ?
ಹೌದು ಸರ್.
ಇದು ಫೋಟೋಸ್ ಕಳ್ಸ್ಕೊಟ್ಟಿರಲ್ಲ, ಮತ್ತೆ ಏನೋ ಜಡಗಳ ರೀತಿ ಅದೆಲ್ಲ ಒಟ್ಟಿಗೆ?
ಹಾಂ, ಎಲ್ಲ ಒಟ್ಟಿಗೆನೇ ಸರ್.
ಇದೆಲ್ಲ ಎಕ್ಸ್ಟ್ರಾ ನೀವು ಮಾಡಿಸಿದ್ದ ಅದು?
ಇಂಟೀರಿಯರ್ ಡಿಸೈನಾ?
ಹಾಂ, ಡಿಸೈನಾ?
ಹಾಂ, ಹೌದು ಸರ್.
ಅದೆಲ್ಲ ನೀವೇ ಮಾಡಿಸ್ಕೊಂಡಿರೋದು?
ಹ್ಞೂ.
ರೆಂಟ್ ತಗೊಂಡ್ಮೇಲೆ?
ಹೌದು ಸರ್.
ಇವಾಗೆಲ್ಲ ಸೇಲ್ಗೆ ಇಟ್ಟಿದ್ದೀರಾ?
ಎಲ್ಲ ಸೇಲಿಗೆ ಇಟ್ಟಿದ್ದೀನಿ.
ಮೈಸೂರಲ್ಲ ಲೊಕೇಶನ್?
ಹಾಂ, ಮೈಸೂರು ಸೂರ್ಯ ಬೇಕ್ರಿ ಸರ್ಕಲನ್ನು.
ಎಷ್ಟು ಹೇಳ್ತೀರಾ ಮೇಡಮ್ ಅಮೌಂಟ್ ಇದು?
ಸರ್, 5 ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಬಂದರೆ ಕೊಟ್ಬಿಡ್ತೀನಿ.
ಯಾವ ಏರಿಯಾದಲ್ಲಿ ಇರೋದು ಇದು?
ಸೂರ್ಯ ಬೇಕ್ರಿ ಸರ್ಕಲೇನೆ, ಸರ್ಕಲ್ ಅಂತಲೇ ಹಾಕಿದ್ರೆ ಅಲ್ಲೇ ಇರೋದು, ಸರ್ಕಲಲ್ಲೇ ಇರೋದು.
ಹಾಂ, ಹೌದು.
ಒಳಗಡೆ ಹಾಗೆ ಹೀಗೆ ಹುಡಿಕೊಂಡು ಹೋಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
Lens cart opposite.
Okay okay. ಎಷ್ಟು, 5 ಲ್ಯಾಕ್ ಹೇಳ್ತಿದ್ದೀರಾ?
ಹಾಂ ಸರ್, 5 ಲ್ಯಾಕ್ ಹೇಳ್ತಿದ್ದೀನಿ.
ಮೇಡಮ್, ಪ್ರೈಸ್ ಇದು ನೆಗೋಷಿಯಬಲ್ ಅಲ್ಲ?
ಏನು ಸರ್?
ನೆಗೋಷಿಯಬಲ್ ಮಾಡ್ಕೊಡ್ತೀರಲ್ಲ?
ಹಾಂ, ಮಾಡಿಕೊಡ್ತೀನಿ.
ನೆಗೋಷಿಯಬಲ್ 5 ಲ್ಯಾಕ್ ಹೇಳ್ತಾ ಇದ್ದೀರಾ?
ಹ್ಞೂ, 5 ಲ್ಯಾಕ್ ಹೇಳ್ತೀವಿ. ₹1 ಲಕ್ಷ ಅಡ್ವಾನ್ಸ್ ಆ್ಯಡ್ ಆಗುತ್ತೆ.
ಹಾಂ.
ಹೆಚ್ಚು ಕಮ್ಮಿ ಬಂದರೆ ಕೊಟ್ಬಿಡ್ತೀನಿ.
ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀವಿ.
5 ಅಂದರೆ 5ಗೆ ಕೊಡಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತಲ್ವಾ?
ಹಾಂ, ಹೌದೌದು.
ಹಾಂ ಸರ್.
ಓಕೆ ಮೇಡಮ್, ಅಪ್ಡೇಟ್ ಮಾಡ್ತೀವಿ ನಾವು.
ಹ್ಞೂ.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡಿ madam.
Okay sir, thank you sir.
Okay madam, okay.